ಗರೀಬಿ ಹಟಾವೋ ಕೇವಲ ಭಾಷಣಕ್ಕೆ ಸೀಮಿತವಾಗಿದ್ದು, ಈ ವರ್ಗಕ್ಕೆ ಕಾಂಗ್ರೆಸ್ ಪಕ್ಷ ಏನನ್ನೂ ಮಾಡಿಲ್ಲ ಎಂದು ಸಂಸದ ಬಿ.ವೈ.ರಾಘವೇಂದ್ರ ಅವರು ಸುದ್ದಿಗೋಷ್ಠಿಯಲ್ಲಿ ಹೇಳಿದರು. ರಾಜ್ಯ ಸರ್ಕಾರ ಆರಂಭಿಸಿದ ಜಾತಿ ಸಮೀಕ್ಷೆ ಸಂಪೂರ್ಣವಾಗಿ ಅವೈಜ್ಞಾನಿಕವಾಗಿದೆ. ಸಮೀಕ್ಷೆಯಲ್ಲಿ ಮಾಹಿತಿ ನೀಡುವುದು ಕಡ್ಡಾಯವಲ್ಲ, ಇದಕ್ಕಾಗಿ ದಂಡ ವಿಧಿಸುವಂತಿಲ್ಲ ಎಂದು ಹೈಕೋರ್ಟ್ ವಿಭಾಗೀಯ ಪೀಠ ಹೇಳಿದೆ ಎಂದರು. ಜನರಿಗೆ ರಾಜ್ಯ ಸರ್ಕಾರದ ಸಮೀಕ್ಷೆಯಲ್ಲಿ ಆಸಕ್ತಿ ಇಲ್ಲ. ಕಾಂಗ್ರೆಸ್ ಸಚಿವರೇ ಈ ಸಮೀಕ್ಷೆ ವಿರುದ್ಧ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಜನಗಣತಿ ಮಾಡುವ ಅಧಿಕಾರ ಇರುವುದು ಕೇಂದ್ರಕ್ಕೆ. ವಾಸ್ತವ ಸಂಗತಿ ಹೀಗಿದ್ದಾಗಲೂ ಈ ಜಾತಿಗಣತಿ ಮಾಡಿ ಪ್ರಯೋಜನವೇನು ಎಂದು ಅವರು ಪ್ರಶ್ನಿಸಿದರು.
ನಿನ್ನೆ ಮಾನ್ಯ ಶಿಕ್ಷಣ ಸಚಿವರು ಜಾತಿ ಗಣತಿ ವಿಚಾರವಾಗಿ ಪತ್ರಿಕಾಗೋಷ್ಠಿಯಲ್ಲಿ ಅವ್ರು ಮಾತಾಡಿದ್ದನ್ನ ಕೇಳಿದ್ರೆ ಅವ್ರ ಇಲಾಖೆ ಅಷ್ಟೇ ಅಲ್ಲ, ಈ ಜಾತಿ ಗಣತಿಯ ವಿಚಾರನೂ ಕೂಡ ಅರ್ಥ ಆಗಿಲ್ಲ ಅಂತ ಹೇಳಿ ನಮಗೆಲ್ಲರೂ ಕೂಡ ಸ್ಪಷ್ಟವಾಗಿ ನಮಗೆ ಕಾಣುತ್ತೆ. ನಿನ್ನೆ ಎಲ್ಲರೂ ಕೂಡ ಇಡೀ ರಾಷ್ಟ್ರದ ಗಮನ, ನಾನು ಒಂದಾದ್ಮೇಲೆ ಒಂದು ಹಂತ ಹಂತವಾಗಿ ಹೇಳ್ತೀನಿ, ಗೌರವಾನ್ವಿತ ಮಂತ್ರಿಗಳು ಅವ್ರು ಹೇಳಿದ್ ನೋಡಿ ಎಲ್ರದ್ದು ಕೂಡ ಏನಪ್ಪಾ ಅಂತೇಳಿ ನಾವೆಲ್ಲರೂ ಕೂಡ ಆಶ್ಚರ್ಯಚಕಿತವಾಗಿ ನಾವೆಲ್ಲರೂ ಕೂಡ ನೋಡ್ತಾ ಇದ್ವಿ. ಆದ್ರೆ ಸುಮ್ಮನೆ ಯಾರನ್ನೂ ಕೂಡ ಮೆಚ್ಚಲಿಸ್ಕೋಸ್ಕರ ಬಾಯಿಗೆ ಬಂದಂತೆ ಅವ್ರು ಮಾತಾಡಿದ್ ನೋಡಿದ್ರೆ ವಿರೋಧ ಪಕ್ಷವಾಗಿ ನಾವು ಗಂಭೀರವಾಗಿ ತೆಗೆದುಕೊಳ್ಳೋಕ್ಕಿಂತ ಮುಖ್ಯವಾಗಿ ವಿರೋಧ ಪಕ್ಷವಾಗಿ ನಾನ್ ಗ ನಮ್ಮ ಪಕ್ಷ ಗಂಭೀರವಾಗಿ ತೆಗೆದುಕೊಳ್ಳೋಕ್ಕಿಂತ ಅವ್ರ ಪಕ್ಷದವರೇ ಎಷ್ಟು ಗಂಭೀರವಾಗಿ ಅವ್ರ ಮಾತುಗಳನ್ನ ತೆಗೆದುಕೊಳ್ತಾರೆ ಅನ್ನೋಕ್ಕೆ ಅವ್ರ ಪಕ್ಷದಲ್ಲೇ ಚರ್ಚೆ ಆಗ್ತಾ ಇದೆ. ಇನ್ನು ಜನ ಅಂತೂ ಗಂಭೀರವಾಗಿ ತೆಗೆದುಕೊಳ್ಳೋದು ಅಷ್ಟಕ್ಕೆ ಅಷ್ಟರಲ್ಲೇ ಇದೆ. ಯಾಕೆಂದ್ರೆ ಅವ್ರು ನಿನ್ನೆ ಮಾತಾಡ್ತಾ ಈ ಜನಗಣತಿಯನ್ನ ವಿರೋಧ ಮಾಡಿದಂಥವರಿಗೆ ಸುಪ್ರೀಂ ಕೋರ್ಟು ಸೋಮೋಟೋ ಕೇಸನ್ನ ಹಾಕಬೇಕು, ನಮ್ಮ ಕೇಂದ್ರದ ನಾಯಕರಾದಂಥ ಪ್ರಹ್ಲಾದ್ ಜೋಶಿ ಅವರ ಬಗ್ಗೆ ಏನು ಶೇಮಾನ್ ಜೋಶಿ, ಶೇಮಾನ್ ವಿಜೇಂದ್ರ ಅಂದ್ರೆ ಬಾಯಿಗೆ ಏನ್ ಬರುತ್ತೆ ಆ ರೀತಿ ಮಾತಾಡುವಂತ ಒಂದು ಪ್ರವೃತ್ತಿ ನಮ್ಮ ಶಿಕ್ಷಣ ಸಚಿವರದು. ಎಲ್ಲರೂ ಕೂಡ ಗೊತ್ತಿದೆ, ಸಾಕಷ್ಟು ಬಾರಿ ಚರ್ಚೆ ಆಗಿದೆ. ಸಂವಿಧಾನದ ಏಳನೇ ಶೆಡ್ಯೂಲ್ನಲ್ಲಿ ಒಂದರ ಪ್ರಕಾರ ಜನಗಣತಿ ನಡೆಸುವಂತ ಅಧಿಕಾರ ಸಂಪೂರ್ಣವಾಗಿ ಕೇಂದ್ರ ಸರ್ಕಾರಕ್ಕಿದೆ. ಸಾವಿರದ ಒಂಬೈನೂರ ಎಂಬತ್ತ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಸಂಸತ್ನಲ್ಲೇ ಅನುಮೋದನೆ ಜನಗಣತಿ ಕಾಯ್ದೆಗೆ Census Act nineteen forty eight ಕೇಂದ್ರ ಸರ್ಕಾರಕ್ಕೆ ಜನಗಣತಿಯ ಅಧಿಕಾರ ಇದೆ ಅನ್ನೋದು ಎಲ್ಲ ಸ್ಪಷ್ಟತೆಯೂ ಕೂಡ ಇದೆ. ಇತ್ತೀಚೆಗೆ ರಾಜ್ಯ ಸರ್ಕಾರ ಸಮೀಕ್ಷೆ ಕುರಿತು ಹೈಕೋರ್ಟ್ನಲ್ಲಿ ವಿಭಾಗೀಯ ಪೀಠ ಸ್ಪಷ್ಟವಾಗಿ ಹೇಳಿದೆ. ಪ್ಯಾರಾ ಟ್ವೆಂಟಿ ಏಟ್ ಮತ್ತೆ ಪ್ಯಾರಾ ತರ್ಟಿ ಒನ್ ಅಲ್ಲಿ ಸ್ಪಷ್ಟವಾಗಿ ಉಲ್ಲೇಖನನ್ನ ಮಾಡಿದೆ. ಅದರಲ್ಲಿ ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಈ ಒಂದು ಜನಗಣತಿಯನ್ನ ಏನೋ ಇನ್ನೊಂದು ಹೆಡ್ಲೈನ್ ಕೊಟ್ಕೊಂಡಿದಿರಲ್ಲ, ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಅಂತ ಹೇಳಿ ನಾವು ಜನಗಣತಿಯೆಲ್ಲ ಸಮೀಕ್ಷೆ ಮಾಡ್ತಾ ಇದೀವಿ ಅಂತ ಹೇಳಿ ಹೈಕೋರ್ಟ್ ಅಲ್ಲಿ ಜನ ಮಾಹಿತಿ ಕೊಡಬೇಕಾಗಿದ್ದು ಕಡ್ಡಾಯವಲ್ಲ. ಹೈಕೋರ್ಟ್ ವಿಭಾಗೀಯ ಪೀಠ ಸ್ಪಷ್ಟವಾಗಿ ವರ್ಡಿಕ್ಟ್ ಅನ್ನ ಕೊಟ್ಟಾಗಿದೆ. ರಾಜ್ಯ ಸರ್ಕಾರ ನಡೆಸುವಂತ ಸಮೀಕ್ಷೆ ಒಂದು ದತ್ತಾಂಶ ಸ್ಟ್ಯಾಟಿಸ್ಟಿಕ್ಸ್ ಅನ್ನ ಸಂಗ್ರಹದ ಒಂದು ಪ್ರಕ್ರಿಯೆ ಅಷ್ಟೇ ಅದು. ಇಲ್ಲಿ ನಾಗರಿಕರಿಗೆ ಯಾವುದೇ ಮಾಹಿತಿಯನ್ನು ಬಹಿರಂಗಪಡಿಸಬೇಕಾದಂತ ಅಥವಾ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಲೇಬೇಕಾದಂತ ಬಾಧ್ಯತೆ ಇರುವುದಿಲ್ಲ, ಇದು ಸ್ಪಷ್ಟವಾಗಿ ಹೇಳಾಗಿದೆ. ಮತ್ತೆ ಇಲ್ಲಿ ಸಮೀಕ್ಷೆಯಲ್ಲಿ ಭಾಗವಹಿಸಲಿಕ್ಕೆ ಯಾರು ನಿರಾಕರಿಸ್ತಾರೆ ಅವರಿಗೆ ಯಾವುದೇ ದಂಡವನ್ನು ಕೂಡ ವಿಧಿಸುವಂತ ಅಧಿಕಾರ ನಿಮಗಿಲ್ಲ. ಇದನ್ನು ಕೂಡ ರಾಜ್ಯ ಉಚ್ಚ ನ್ಯಾಯಾಲಯ ಸ್ಪಷ್ಟವಾಗಿ ತೀರ್ಪಿನಲ್ಲಿ ಹೇಳಾಗಿದೆ. ಅಂದ್ರೆ ಇವ್ರು ಮಾಡ್ತಿರುವಂತಹ ಸಮೀಕ್ಷೆ ಹಿಂದ್ ಮಾಡಿದಂಥ ಸಮೀಕ್ಷೆಯನ್ನ ಪಕ್ಕದಲ್ಲಿಟ್ಟರು. ಈಗ ಮಾಡ್ತಿರುವಂಥ ಸಮೀಕ್ಷೆ ಬಗ್ಗೆ ಅವ್ರದೇ ಕ್ಯಾಬಿನೆಟ್ ಅಲ್ಲಿ ಅವ್ರದೇ ಮಂತ್ರಿಗಳು ವಿರೋಧ ಮಾಡಿದ್ರು. ಯಾರ್ಯಾರು ಏನೇನು ಮಾತಾಡಿದಂತೇಳಿ ನಮ್ಮ ಪತ್ರಿಕಾ ಮಾಧ್ಯಮದ ಮುಖಾಂತರ ಈ ದೇಶಕ್ಕೆ ಗೊತ್ತಾಗಿದೆ. ಹಾಗಾಗಿ ಈ ಅವೈಜ್ಞಾನಿಕ ಜಾತಿ ಗಣತಿ ಆಕ್ಷೇಪ ವ್ಯಕ್ತಪಡಿಸಿದ್ದು ಅವ್ರದೇ ಪಕ್ಷದ ಕಾಂಗ್ರೆಸ್ಸಿನ ನಾಯಕರು ಹೊರತು ನಾವ್ಯಾರು ಕೂಡ ಅಲ್ಲ.